ಕಿಂಗ್ ಜಾಕಣ್ಣನ್ಗೆ ಜಾಲಿ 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 ಎಲ್ಲ ಜಾಲಿ.
ಭೀಮಾ ಸಿನಿಮಾ ಆದಮೇಲೆ ಸರ್, ನಾವು 4 ಸಿನಿಮಾ ಥಿಯೇಟರ್ ರಿವ್ಯೂಗೆ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಹೋಗಿದ್ವಿ. ಯಾವುದೋ ಭಾಷೆ, ಬೇರೆ ಯಾರೋ ಹೀರೋ, ಮತ್ತೊಂದು ಯಾವುದೋ ಸಿನಿಮಾ, ಅಲ್ಲಿ ನೋಡಿದ್ರೆ ಎಲ್ಲರೂ ಜಾಲಿ ಜಾಲಿ ಎಲ್ಲ ಜಾಲಿ. ಹೆಂಗೆ ಸರ್ ಅದು ಅಷ್ಟೊಂದು ಟ್ರೆಂಡ್ ಕ್ರಿಯೇಟ್ ಆಗೋಗ್ಬಿಡ್ತಲ್ಲ?
ಅದೇ ಸರ್, ನಾನು ಹೇಳೋದು, ವಿಜಯ್ ಸರು ಆ ಪಿಕ್ಚರ್ ಮಾಡೋಗ್ಲೇ ನಮ್ಮದು ಎಲ್ಲೆಲ್ಲಿ ಒಂದು ಶೂಟಿಂಗ್ ಸ್ಪಾಟಲ್ಲಿ ಆ ಸೀನ್ ನಮ್ಮದು ಶೂಟ್ ಮಾಡ್ತಾರೋ ಅವಾಗೆಲ್ಲ ಹೇಳೋರು.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ನನಗೇನೋ ಸಮಾಧಾನಕ್ಕೆ ಹೇಳ್ತಾ ಇದ್ದಾರೆ ಅವರು ಅಂತ ನಾನು ಅನ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಜಾಕಿ ಪಿಕ್ಚರ್ ಆಗಲಿ ನೋಡಿ ನೀನು ಯಾವ ಮಟ್ಟದಲ್ಲಿ ಪಾಪ್ಯುಲರ್ ಆಗ್ತೀಯ ಅಂತ.
ಹ್ಞೂ
ನಾನೇನೋ ಸುಮ್ಮನೆ ಹೇಳ್ತಾರೆ ಒಂದು ನಮಗೊಂದು ಖುಷಿ ಮಾಡೋಕ್ಕೆ ಅಂದ್ಕೊಂಡೆ.
ಹ್ಞೂ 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 ಹ್ಞೂ
ಆದರೆ ಈ ಮಟ್ಟಕ್ಕೆ ಬರುತ್ತೆ ಅಂತ ನಾನು ಅನ್ಸ್ಕೊಂಡೇ ಇಲ್ಲ ಅಷ್ಟೊಂದು.
ಹ್ಞೂ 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 ಓಕೆ.
ಆದರೆ ನಿಜವಾಗ್ಲೂ ಹೇಳಿದ್ರು ಅವರು, ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಅಲ್ಲ, ದೇವರನ್ನೇ ಹೇಳಿದ್ರು, ಈ ಯಾವ ಮಟ್ಟಕ್ಕೆ ಬರುತ್ತೆ ನೋಡಿ ಜಾಕ್ ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ನೆಗೆಯೋರು, ಆ ಶೂಟ್ ಮಾಡೋರು ನಗಿಯೋರು. ನನ್ಗೆ ನಗುವೆ ಬರೋದಿಲ್ಲ.
ಹ್ಞೂ
ವಿಜಯ್ ಸರ್ ಏನಪ್ಪ ಇಷ್ಟೊಂದು ನಗೀತಾರೆ, ಥಿಯೇಟ್ರಲ್ಲಿ ನಗೀತಾರೆ ಅನ್ಕೊಳ್ಳೋದು ನಾನು.
ಹ್ಞೂ ಓಕೆ.
ನಾವು ಮಾಡ್ತಾರೋದು ಕಾಮಿಡಿ ಮಾಡೋರ್ಗೆ ಬರಲ್ಲ ಸರ್, ಅದು ಗೊತ್ತಾಗಲ್ಲ, ನೋಡೋರ್ಗೆ ಗೊತ್ತಾಗುತ್ತೆ.
ಹೌದು ಹೌದು, ಗೊತ್ತಾಗಲ್ಲ ಅದೇನು ಅನ್ಸುತ್ತೆ ಅಂತ. ಹಾಂ ಹ್ಞೂ ಹ್ಞೂ ಹ್ಞೂ
ಆ ಥರ ಅದನ್ನು ಕ್ರಿಯೇಟ್ ಮಾಡಿದ್ದು ಅವರು, ಎಲ್ಲ ಇದು ಅವ್ರಿಗೆ ಹೋಗೋದು.
ಓಕೆ ಓಕೆ. ತಮ್ಮದೊಂದು ಎಂಟ್ರಿ ಸೀನ್ ನನಗೆ ಭಾಳ ಇಷ್ಟ ಆಯಿತು ಸರ್. ಆ ಚರಂಡಿನಲ್ಲಿ ಒಂದು ದೋಣಿ ಥರ ಹಾಕ್ಕೊಂಡು ಅದ್ರಲ್ಲಿ ಬರೋದು.
ಅದೆಲ್ಲ ಫಸ್ಟೇ ಪ್ಲಾನ್ ಮಾಡಿದ್ದವ್ರೆ ನಮ್ಮ ಏರಿಯಾದಲ್ಲಿ.
ಹಾಂ ಓಕೆ. ಎಲ್ಲಿ ಸರ್ ಶೂಟ್ ಆಗಿದ್ದು ಅದೆಲ್ಲ? ನಿಮ್ಮ ಏರಿಯಾದಲ್ಲೇನಾ? Okay okay. ಹೆಂಗೆ ಆವಾಗ ಶೂಟಿಂಗ್ ಮಾಡುವಾಗೆಲ್ಲ ಏನು ಹೇಳ್ತಾ ಇದ್ರು ಜನ, ಆಮೇಲೆ ಏನು ಅನ್ನಿಸ್ತು ಹೆಂಗೆ ಅಂತ?
ಸರ್ ಅದು ಜನ ಅವಾಗಲೇ ನಗೆಯೋರು, ಮೋರಿಂದ ಬರುವಾಗ ಸುಮ್ಮನೆ ಇರ್ತಾರೆ ಜನ.
ಹ್ಞೂ ಹೌದು ಹೌದು ಹೌದು.
ರೋಡ್ ಹಾಕೊಂಡು ಅಲ್ಲೇ ಕ್ಲಾಪು, ಖುಷಿ, ಶಿಲ್ಪಿ ಮೇಲೆ ಶಿಲ್ಪಿ, ಖುಷಿ ಆದರು ಜನ ಅಂತ.
ಹ್ಞೂ ಹ್ಞೂ ಓಕೆ.
ಅಲ್ಲೇ ಶೂಟಿಂಗ್ ನೋಡ್ತಾರಲ್ಲ ಅವರೇ.
ಹಾಂ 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 ಓಕೆ. ಒಂದು ಯಶಸ್ಸಂತೂ ಆಗತ್ತೆ. ಇವಾಗ 3 ಸಿನಿಮಾಗಳನ್ನ ನೀವು ಹೇಳ್ದಂಗೆ 3 ಸಿನಿಮಾ ಬ್ಲಾಕ್ ಬಸ್ಟರು ಎಲ್ಲನೂ ಆಯಿತು. ಸೊ ಫ್ಯೂಚರ್ಗೆ ಯಾವ್ದಾದ್ರು ಸಿನಿಮಾದ ಪ್ಲ್ಯಾನಿಂಗ್ಗಳು ಏನಾದ್ರು ನಡೀತಾ ಇದೆಯಾ?
ಇಲ್ಲ, ನಮ್ಮ ಎಕ್ಕ ಪಿಕ್ಚರು ನೋಡಿ, ಆ ಪಿಕ್ಚರು ಯಾವ ಥರ ಪಿಕ್ಚರ್ ಅಂದರೆ
ಆಫರ್ಸು? ಹ್ಞೂ ಹ್ಞೂ
PRK production,
ಓ, ದೊಡ್ಡ ದೊಡ್ಡ ಬ್ಯಾನರು. ಹ್ಞೂ ಓ ಸೂಪರ್.
Jayanna combines, ಆಮೇಲೆ KRG studios, ಮೂರು ಜನನೇ ಎಷ್ಟು ದೊಡ್ಡ ಪ್ರೊಡ್ಯೂಸರ್ಗಳು, ಆಲ್ಮೋಸ್ಟ್ ಫುಲ್ಲು ಇವಾಗ ಟ್ರೆಂಡಲ್ಲಿದ್ದಾರೆ.
ಹ್ಞೂ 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 ಹೌದು, ಎಲ್ಲರೂ ಟಾಪು. ಹ್ಞೂ ಹೌದು ಹೌದು ಹೌದು. ಹ್ಞೂ
ಆ ಥರ ಒಂದು ಕಂಪ್ನಿಯಲ್ಲಿ ನಾನು ಹೆಕ್ಕ ಅಂತ ಒಂದು ಪಿಕ್ಚರು, ಅದು ನೋಡಿ ನಮ್ಮ ರಾಘಣ್ಣ ಮಗ ಯುವರಾಜು, ಅದು ನಮ್ಮ ಚಾನ್ಸ್ ಹೆಂಗಿದೆ ನೋಡಿ, ದೇವ್ರು ಯಾವ ಥರ ಕೊಡ್ತಾರೆ ನೋಡಿ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಆ ದೊಡ್ಡ ಮಟ್ಟಿಗೆ ಇವರು ನಮ್ಮ ಡೈರೆಕ್ಟ್ರ್ ಬಂದು ಇವರು ರೋಹಿತ್ ಸರ್, ಡಾಲಿ ಸರ್ ಮಾಡಿದ್ರಲ್ಲ ರತ್ನ ಪ್ರಪಂಚ, ಆ ಪಿಕ್ಚರ್ ನಿರ್ದೇಶಕರು ಅವರು ಸಖತ್ತಾಗಿ ಹೇಳಿದ್ರು.
ಹಾಂ, ರತ್ನನ್ ಪ್ರಪಂಚ. ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋಗ್ಲೇ ಒಂಥರ ಖುಷಿಯಾಗೋಯ್ತು.
ಹ್ಞೂ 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 ಹ್ಞೂ
ಅವ್ರ ಡೈರೆಕ್ಷನಲ್ಲಿ ಮಾಡ್ತಾಯಿದ್ದೀನಿ.
ಓಕೆ. ಏನು ಓರಿಯೆಂಟೆಡ್ ಸಿನಿಮಾ ಸರ್ ಅದು? ಲವ್ ಬೇಸ್ಡಾ, ಸೆಂಟಿಮೆಂಟಲ್ಲ, ರೌಡಿಸಮ್ಮ?
ರೌಡಿಸಮ್ ಅಂತಾರೆ ಅಷ್ಟೇ, ನಾನು ಬೇರೆ ಏನು ಹೇಳಿಲ್ಲ ಅವರು.
ಹ್ಞೂ.
ನಂದು ಮಾತ್ರ ಹೇಳಿದ್ರು.
ಓಕೆ.
ನಿಮ್ಮ ಪಾತ್ರ ಹೆಂಗೆ?
ಹಾಂ, ನಿಮ್ಮ ಪೋರ್ಷನ್ ಎಲ್ಲ ಮುಗೀತಾ?
ಇಲ್ಲ, ಏನಿಲ್ಲ, ಶುರು ಪೂಜೆ ಎಲ್ಲ ಆಯಿತು.
ಹ್ಞೂ. Okay okay.
ಬಂಡಿಕಾಳಂ ದೇವಸ್ಥಾನದಲ್ಲಿ ಪೂಜೆ ಆಯಿತು.
ಹ್ಞೂ.
ಆ ಅಮ್ಮ ದೇವಸ್ಥಾನದಲ್ಲಿ ಪೂಜೆ ಆದರೆ ಯಾವ ಪಿಕ್ಚರು ಎಲ್ಲ ಪಿಕ್ಚರು ಸೂಪರ್ ಡೂಪರ್ ಹಿಟ್ಟು.
ಹೌದು ಹೌದು ಹೌದು.
ನಾವು 3 ಬ್ಲಾಕ್ ಬಸ್ಟರ್, ನಾಲ್ಕನೇದು ಅಂತೂ 100% ಬ್ಲಾಕ್ ಬಸ್ಟರ್ ಅದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನೋಡಿ, ಪ್ರೊಡಕ್ಷನ್ನು ಯಾವ ಥರ ಪ್ರೊಡಕ್ಷನ್ನು, ಡೈರೆಕ್ಟ್ರು ಯಾವ ಥರ ಡೈರೆಕ್ಟ್ರು, ಹೀರೋ ಯಾವ ಥರ ಮ್ಯೂಸಿಕ್ ಡೈರೆಕ್ಟ್ರು ಚರಣ್, ಈ ಕಡೆ ಮಾಸ್ತಿ ಸರ್ ಡೈಲಾಗು ಅವರು ನೋಡಿ, ಜಾಲಿ ಜಾಲಿ ಡೈಲಾಗ್ದೆಲ್ಲ ಪಿಕ್ಚರ್ದು ಎಲ್ಲ ಕೂಡ ಅವ್ರದ್ದೇ ತಾನೇ ಡೈಲಾಗು.
ಹ್ಞೂ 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 ಹ್ಞೂ
ಇದು ಯಾವ ಇದಪ್ಪ ಟಗರು, ಆಮೇಲೆ ಸಲಗ, ಭೀಮಾ, ಎಲ್ಲ ಡೈಲಾಗು ಮಾಸ್ತಿ ಸರೇ.
ಹ್ಞೂ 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 ಹ್ಞೂ.
ಆ 3 ಪಿಕ್ಚರ್ಗೂ ಮ್ಯೂಸಿಕ್ ಕೂಡ ಚರಣೆ.
ಓಕೆ ಓಕೆ ಓಕೆ.
ಇವಾಗ ನಾಲ್ಕನೇ ಪಿಕ್ಚರ್ ನಾವು ಇದು ಅವರಿಬ್ಬರೇ ಮ್ಯೂಸಿಕ್ ಚರಣ್,
ಹ್ಞೂ ಹ್ಞೂ ಹ್ಞೂ. ಡೈಲಾಗ್ಸ್.
ಸಂಭಾಷಣೆ ಮಾಸ್ತಿ ಸರು.
ಓಕೆ, ಈ ಸಿನಿಮಾಗೆ ಹೆಂಗೆ ರೆಫರ್ ಆಗಿದ್ದು ಸರ್ ತಾವು?
ಅವರು ಇವರು ನಮ್ಮ ರೋಹಿತ್ ಸರು ನೋಡಿದ್ದಾರೆ, ಈ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಇನ್ಮೇಲೆ ಯಾರೇನು ರೆಫರ್ ಮಾಡೋ ಅವಶ್ಯಕತೆ ಇಲ್ಲ ಬಿಡಿ ಸರ್, ಮುಂಚೆ ಆಗಿದ್ದಿದ್ರೆ ಹೇಳಬೇಕಾಗಿತ್ತು.
ಹಂಗಿಲ್ಲ ಸರ್, ಹಂಗೇನಿಲ್ಲ ಸರ್. ಹಂಗೆ ಅವ್ರಿಗೆ ನೋಡುವವ್ರಿಗೆ ಖುಷಿ ಆಗುತ್ತೆ, ಇವರು ಈ ರೋಲ್ ಚೆನ್ನಾಗಿರ್ತಾರೆ ಅನ್ನೋ ಥರ ಅವ್ರ ಮೈಂಡಿಗೆ ಬರಬೇಕಲ್ಲ ಸರ್.
ಹಾಂ. ಹ್ಞೂ ಹ್ಞೂ.
ನಾವು ಅವ್ರು ಬಂದ್ರೇ ಇವಾಗ ಸುಮಾರು ಪಿಕ್ಚರ್ಗಳು ಇರ್ತಾರೆ, ಎಲ್ಲ ಪಿಕ್ಚರ್ ನಮ್ಮ ಹಾಕ್ಕೊಂಡಾರ, ಅವ್ರಿಗೆ ಅನಿಸ್ತೆ ನೋಡು, ಯಾರ್ಯಾರಿಗೆ ಅನಿಸ್ತೆ ಅವರು ಹಾಕ್ಕೊಂತಾರೆ.
ಓಕೆ. ಹ್ಞೂ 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 ಹ್ಞೂ
ಇವಾಗ ನೆಕ್ಸ್ಟು ನಮ್ಮ ವಿಜಯ್ ಸರು ಪಿಕ್ಚರ್ ನಿರ್ದೇಶನ ಮಾಡ್ತಾಯಿದ್ದಾರೆ, ಅವ್ರ ಮಗಳು ಆಮೇಲೆ ವಿನಯ್ ಸರು.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಆಗ್ಬೋದು, ಇನ್ನೂ ಫಿಕ್ಸ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನನಗೆ ಒಂದು ಮೈಂಡು, ನಮ್ಮ ಗುರುಗಳು ನಮ್ಮನ್ನು ಬಿಡೋದಿಲ್ಲ
ಕರೆದೇ ಕರೀತಾರೆ ಅಂತ. ಹಾಂ ಹಾಂ.
ಅಂತ ಒಂದು ಮೈಂಡು.
ಓಕೆ. ಜಾಕ್ ಅವರು ಆಭರಣ ಪ್ರಿಯನಾ?
ಹೌದು, ಆಭರಣ ಇಲ್ಲಾಂದರೆ ನಾನು ಇರೋದೇ ಇಲ್ಲ.
ಹ್ಞೂ. ಯಾವಾಗ ಸರ್ ಇಂಡಸ್ಟ್ರಿಗೆ ಬಂದಮೇಲೆ ಮುಂಚೆಯಿಂದ ನಾನು?
ಮುಂಚೆನೇ ಸರ್, ನಾನು ತುಂಬ ಹಳೆ ಕಾಲದಿಂದನೇ, ಅದು ಹಳೆ ಕಾಲ ಅಂದರೆ ತುಂಬ ಇಲ್ಲ, ಆವಾಗಿಂದ ಕೂಡ ನನಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಜಾಲಿ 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 ಎಲ್ಲ ಜಾಲಿ.